ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಿದೀವಿ.
ನೋಡಪ್ಪ, ನಿನ್ನಲ್ಲಿ ಕಾನೂನು ಇದಲ್ಲಪ್ಪ, ನೀನ್ ಏನ್ ಮಾಡ್ಕೊಂತ ಮಾಡ್ಕೊಂಬಿಡಪ್ಪ, ಏನ್ ಮಾಡ್ತೇ ಮಾಡ್ಕೊಂಬಿಡಪ್ಪ, ನಾನ್ ಏರ್ತೀನಿ, ನಿನ್ ಶಕ್ತಿ ಇದ್ದು ಮಾಡಪ್ಪ, ನೀನು ನೋಡಿಬಿಡ್ತೀನಿ. ಸುಮ್ನೆ ಯಾಕೆ ಅಷ್ಟು ಬಂದಿಗಲ್ಲ, ನೀನ್ ಏನ್ ಮಾಡ್ಕೊಂತ ಮಾಡ್ಕ್ಯಪ್ಪ. ಆಯ್ತಪ್ಪ, ನಾನು ಹೇಳ್ತಾ ಇದ್ದೀನಿ, 2 ಬಾಕ್ಸ್ ಕೊಡಪ್ಪ ಅಂತ ಇದ್ದೀನಿ, ಕೊಡಪ್ಪ. ಇಲ್ಲಪ್ಪ, ನೀನು 3 ಬಾಕ್ಸ್ ಕೊಡಲ್ಲ ಅಂತ ಹೇಳಿದ್ರೆ ನಾವು 3 ಬಾಕ್ಸ್ ಕೇಳ್ತಾ ಇಲ್ಲ, 2 ಬಾಕ್ಸ್ ಕೇಳ್ತಾ ಇಲ್ಲ, ಅದು ಕೂಡ ಕೊಡಲ್ಲ ಅಂತ ಹೇಳಿ ನೀನು ಹಠ ಹಿಡ್ಕೊಂತ ಅಂದ್ರೆ ನಮ್ಮನ್ನ ಹುಚ್ಚರು ಅಂದ್ಕೋತೀನಿ ಅಷ್ಟೇ. ನಾನೇನ್ ಕೇಳ್ತಾ ಇದ್ದೀನಿ, ಇವಾಗ ಯಾರನ್ನ ತ್ರಾಸ ಆಗಿದ್ದನ್ನ, ಯಾರಿಗಾನ ತೊಂದರೆ ಆಗ್ತಿಲ್ಲ, 2 ಬಾಕ್ಸ್ ಹೇಳಿದ್ದೀನಿ, 2 ಬಾಕ್ಸ್ ಕೊಡಪ್ಪ ಅಂತ ಕೇಳ್ತಾ ಇದ್ದೀನಿ. ಅದು ಕೂಡ ಬೇಡ ಅಂತ ಹೇಳಿದ್ರೆ 3 ಬಾಕ್ಸ್ ಕೊಡಲ್ಲ ಅಂದ್ರೆ ಬೇಡ ಬಿಡ್ರಿ ಅಂತ ಹೇಳಿದ್ವಿ ನಾವು. ಯಾಕೆ ಇಷ್ಟೊಂದು, ಯಾಕೆ ನೀನ್ ಯಾಕೆ ಪರ್ಸನಲ್ ತಗೊಂತ ಇದ್ದಿ? 2 ಡಬ್ಬಿ ಕೊಡು ಅಂತ ಕೇಳ್ತಾ ಇದ್ದೀನಿ. 2 ಡಬ್ಬಿ ಎಲ್ಲ ಜಗತ್ತೆಲ್ಲ ಕೊಡ್ತಾ ಇದ್ದಲ್ಲ ಸರ್.
ಆಗಲ್ಲ ಸರ್, ಆ ನಿಷೇಧ ಆದೇಶ ಇರ್ಬೇಕಾದ್ರೆ ನಾನು ಹೆಂಗೆ ಮಾಡ್ಲಿಕ್ಕೆ ಸರ್?
ಅಲ್ಲ ಅಲ್ಲ ರೀ, ಎಲ್ಲ ಕಡೆ ಜಗತ್ತಲ್ಲಿ ಎಲ್ಲ ಕಡೆ ಕೊಟ್ಟಿಲ್ಲ, ಎಲ್ಲ ಕಡೆ ಕೊಟ್ಟಾರ,
ನಿಷೇಧ ಆದೇಶ ಮಾಡಿ ಜಿಲ್ಲಾಧಿಕಾರಿಗಳ ಆದೇಶ ಇದೆ ಸರ್.
ಎಲ್ಲ ಕಡೆ ಕೊಟ್ಟಾರಲ್ಲ, ಎಲ್ಲ ಕಡೆ ಕೊಟ್ಟಿದ್ದಾರಲ್ಲ.
ಆರ್ಗ್ಯೂ ಮಾಡೋದಿಲ್ಲ ಸರ್, ನನಗೆ ಅದು ಶಕ್ತಿ ಇಲ್ಲ ಸರ್, ತಮ್ಮಟ್ಟಿಗೆ ಆರ್ಗ್ಯೂ ಮಾಡಲ್ಲ ಸರ್. ಜಿಲ್ಲಾಧಿಕಾರಿಗಳ ನಿಷೇಧ ಆದೇಶ ಇದೆ ಸರ್.
ಎಲ್ಲಿ ಅಲ್ಲಿ ಎರಡು ಡಬ್ಬಿ ಇದೆ ಅಲ್ಲ ಹೇಳಪ್ಪ.
ಜಿಲ್ಲೆ ಒಳಗೆ ಸರ್. 2
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಬಾಕ್ಸ್ ನಾವು ಸ್ಪೀಕರ್ ಕೊಡ್ತೀವಿ, ಡಿಜೆ ಬಾಕ್ಸ್ ಇದೆ ಸರ್. ಡಿಜೆ ನಿಷೇಧ ಇರೋದ್ರಿಂದ ಆಗ್ತಾ ಇಲ್ಲ ಸರ್.
ಎರಡು ಗಣಪತಿ ಮಹಾಗಣಪತಿಗಳು ಎರಡು ಸರ್ ಇರೋದು, ಎರಡು ಅದ್ರೊಳಗೆ ಎರಡೇ ಇರೋದು ಸರ್.
ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ.
ದಯಮಾಡಿ ನಿಮ್ಗೂ ಅಷ್ಟೇ ಸರ್, ಎಲ್ಲರ ಪರವಾಗಿ ಕೇಳಿ ಸರ್.
ನಿಷೇಧ ಆಜ್ಞೆ ಜಾರಿಯಲ್ಲಿ
ಎರಡೇ ಬಾಕ್ಸ್ ಸರ್, ಎರಡೇ ಬಾಕ್ಸ್, ಎರಡು ಸಾಮೂಹಿಕ ಗಣಪತಿ ಅಂತ ಹೇಳಿ ಸರ್. ನಾವೇನ್ ಎರಡೆರಡು ಹಾಕಿಲ್ಲಲ್ಲ ಸರ್, ಸಾಮೂಹಿಕವಾಗಿ ವಿಸರ್ಜನೆ ಮಾಡ್ತಾ ಇದೀವಿ.
ಸರ್,
ಸಾಮೂಹಿಕವಾಗಿ ವಿಸರ್ಜನೆ ಸರ್. ನಾವು 9 ಗಂಟೆ ಒಳಗಡೆ ಗ್ರಹಣ ಇದೆ ಸರ್, ನಿಮ್ಗಿಂತ ಅರ್ಜೆಂಟ್ ಆಗಿದೀವಿ, ನಿಮ್ಗಿಂತ ಅರ್ಜೆಂಟ್ ಬಿಡ್ಬೇಕು ಅಂತಿದೀವಿ ನಾವು ವಿಸರ್ಜನೆ.
ಎಲ್ಲ ಬೇಡ ಬಿಡಪ್ಪ, ಅವ್ರಿಗೆಲ್ಲ ಗೊತ್ತಿರ್ತದ, ಅವ್ರಿಗೆಲ್ಲ ಗೊತ್ತಿರ್ತದ ಬಿಡಪ್ಪ. ಅವರೆಲ್ಲ ಯಾವ ಊರಾಗೆಲ್ಲ ಅವ್ರಿಗೇನ್ ಗೊತ್ತಿಲ್ಲ, ನಾನು ಎಲ್ಲ ಗೊತ್ತಿರ್ತ. ಸುಮ್ನೆ ಏನಪ್ಪ ಆಟ ಮಾಡಿ ಕೊಡಬಾರ್ದು ಅನ್ನೋದು ನಿರ್ಧಾರ ಅಷ್ಟೇ, ಬೇರೆ ಏನಿಲ್ಲ.
ಅದೇ ಅದೇ
ಆಯ್ತು, ಅವ್ರು DSP ನಾಳೆ ಸಾಧಿಸ್ಲಲ್ಲ, ನಾಳೆ ನಿನ್ಗೆ ಆ ಶಕ್ತಿ ಇದೆ ಅಂದ್ರೆ ಸಾಧಿಸು. ನಿನ್ಗೆ ಯಾರು ಯಾರು ರಕ್ಷಣೆ ಮಾಡ್ತಾರ ನಾನು ನೋಡ್ತೀನಿ.
ಸರ್, ನಿಮ್ಮ ತಮ್ಮ ಎದುರಿಗೆ ನಾವು ಎಂತ ಸಾಧನೆ ಮಾಡೋದು ಕಾನೂನು ಇದೆ ಅಂತ ಹೇಳ್ತಾ ಇದ್ದೀವಿ
ಅಲ್ಲ ಅಲ್ಲ ಅಲ್ಲ, ನಾನೇನ್ ಮಾಡ್ಲಿ ಹೇಳಿ ಸರ್? ನಾನು ರಿಕ್ವೆಸ್ಟ್ ಮಾಡ್ತಾ 2 ಡಬ್ಬಿ ಇದೆ, 2 ಡಬ್ಬಿ ಇದೆ, 2 ಡಬ್ಬಿ ಕೊಡ್ತೀನಿ.
ಈಗ ತಾವೆಲ್ಲ ತಿಳಿದವರು ಸರ್, ನಿಷೇಧಾಜ್ಞೆ ಜಾರಿಯಲ್ಲಿದೆ ಅಂತ ಹೇಳ್ತಾ ಇದ್ದೀವಿ ಸರ್. ಬ್ಯಾನ್ ಆಗಿದೆ ಸರ್.
ಏನು ಅಲ್ಲ ರೀ, ಎಲ್ಲರೂ ಕೊಟ್ಟಂಗ ನಾವು ಕೊಡಂತ ಕೇಳ್ತೇನೆ, ನಿನ್ಗೇನ್ ಬೇರೆ ಕೊಡಂತ ಕೇಳ್ತಾ ಇಲ್ಲ.
ಬ್ಯಾನ್ ಆಗಿದ್ಮೇಲೆ ನಾವು ಗೊತ್ತು, ಅದೇ ರೀತಿ ಕೊಟ್ಟಿಲ್ಲ ಸರ್, ಯಾರಿಗೂ ಕೊಟ್ಟಿಲ್ಲ, ಈ ಜಿಲ್ಲೆ ಒಳಗೆ ಕೊಟ್ಟಿಲ್ಲ,
ಎಲ್ಲರೂ ಕೊಡ, ಎಲ್ಲರಿಗೆಲ್ಲ ಪ್ರಪಂಚ ಎಲ್ಲ ನಡೆಸ್ಯಾರ, ಪ್ರಪಂಚ ಎಲ್ಲ ನಡೆಸ, ಚಳ್ಳಕೆರೆದಲ್ಲಿ ನಡೆದಿಲ್ಲ, ಎಲ್ಲ ಕಡೆ ನಡೆದಿಲ್ಲ, ಹಂಗೆ ಕೊಡಂತ ಕೇಳ್ತಾ ಇದ್ರಿ ಯಾಕೆ ಹೇಳಿ?
ಚಳ್ಳಕೆರೆ ಕೊಟ್ಟಿಲ್ಲ ಸರ್.
ಅಲ್ಲ ಅಲ್ಲಿ ಎರಡು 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 ಕೊಟ್ಟಾರಲ್ಲ, ಎರಡು ಕಡೆ ಎಲ್ಲ ಕಡೆ ಕೊಟ್ಟಾರ. ಸುಮ್ನೆ ನಾಟಕ ಮಾತುಗಳು ಬೇಡ, ನನ್ ಮಾತು ಕೇಳು. ಸುಮ್ನೆ ಇದನ್ನು ರಪ್ಚ ನೀನು ಎಳ್ಕೊಂಡು ಹೋಗಕ್ ಹೋಗ್ಬೇಡ.
ಶಿವಮೊಗ್ಗ ಕೊಟ್ಟಿದ್ದಾರೆ ಸರ್, ಶಿವಮೊಗ್ಗ ಕೊಟ್ಟಿದ್ದಾರೆ,
ನಾನು ಹೇಳ್ತಾ ಇದ್ದೀನಿ, 2 ಬಾಕ್ಸ್ ಕೊಡ್ತೀನಿ ಅಂದೆ ಕೊಡು ಅಷ್ಟೇ.
ಕೊಟ್ಟಿದ್ದಾರೆ.
ಇದು ಪೂರ್ಣ ನಿಂದ ನಡಿಬೇಕಂದ್ರೆ ನಡೆಯಲ್ಲ.
ಇಲ್ಲ ಸರ್, ನಂದು
ಅಲ್ಲ, ನಿಂದ ನಡಿಬೇಕಂದ್ರೆ ನಡೆಯಲ್ಲ ಅಂತ ಹೇಳ್ತೀನಿ ನಾನು.
ಇಲ್ಲ ಸರ್, ಪ್ಲೀಸ್
ಮತ್ತೆ ನಾನೆಲ್ಲ ಕೆಲಸ ಬಂದು ಇಲ್ಲೇ ಕೊಡೋನು ನಾನು.
ಇಲ್ಲ ಸರ್.
ಇವಾಗ ನೀನೇ ಹೇಳಿ 2 ಬಾಕ್ಸ್ ಕೊಡ್ತೀನಿ ಕೊಡು.
ಸರ್ ಕೊಡ್ತೀವಿ ಸರ್. ಡಿಜೆ ಬ್ಯಾನ್ ಇದೆ ಸರ್.
ಅಲ್ಲ ಸರ್, ನಾನು 2 ಬಾಕ್ಸ್ ಕೊಡ್ತೀನಿ ಅಂದ್ರೆ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ ನಾನು.
ಕೊಡ್ತೀವಿ ಸರ್, ಸ್ಪೀಕರ್ ಕೊಡ್ತೀವಿ ಸರ್.
ಸ್ಪೀಕರ್ ಮತ್ತೆ ಡಿಜೆ ಬಾಕ್ಸ್
ಅಲ್ಲ ಸರ್, ಬೇರೆ ಸ್ಪೀಕರ್ ಕೊಡ್ತೀವಿ.
ಏನ್ ಸ್ಪೀಕರ್ ಕೊಡ್ತೀವಿ? ಅದು ಸ್ಪೀಕರ್ ಇಲ್ಲದೆ ಇನ್ನೇನ್ ಇರ್ತಾವ?
ಅದು ಡಿಜೆ ಬಾಕ್ಸ್.
ಅಲ್ಲ, ಎಲ್ಲರೂ ನಾಡ್ದು ಮಾಡಿಲ್ಲಪ್ಪ, ಯಾಕೆ ತ್ರಾಸ್ ಮಾಡ್ಕೊಂತ ಇದ್ದೀನಿ? 2 ಬಾಕ್ಸ್ ಕೊಡ್ತೀನಿ ಅಂದ್ರೆ ಇಷ್ಟೊತ್ತು ಹೇಳಿದೆ, ಮತ್ತೆ ಹೊಸರಾಗ ಹೇಳ್ತೀರಿ ಕೊಡಲ್ಲ ಅಂತ ಹೇಳಿ, ಇದೆಂತದ್ದು ಅಲ್ಲಪ್ಪ, ನಾನು ಅದು 2 ಬಾಕ್ಸ್ ಕೊಡಪ್ಪ ದೇವ್ರು, ನಾನು ಏನ್ ಬೇರೆ ಏನ್ ಕೇಳ್ತಾ ಇಲ್ಲ ನೋಡಿ.
ಸರ್? 2 ಬಾಕ್ಸ್ ಕೊಡ್ತೀವಿ
ಇಷ್ಟು ಮಂದಿನ ಕಾಸೋದ್ರಿಂದ ಏನಾಗುತ್ತೆ?
ಬ್ಯಾನ್ ಇದೆ.
ಎರಡು ಬಾಕ್ಸ್ ಕೊಡೋದು ಕೇಳ್ತೆ, ಕೊಡಪ್ಪ ಅಷ್ಟೇ. ಇಲ್ಲ, ನೀವು ಇಲ್ಲಪ್ಪ, ನಿಮ್ ನಡಿಬೇಕಂದ್ರೆ ಮಾಡಿ ನಡ್ರಿ, ಅದೇನು ತೊಂದ್ರೆ ಇಲ್ಲ. I can ಎಲ್ಲ ಕ್ಯಾನ್ಸಲ್ ಮಾಡ್ತೀನಿ, ನಾನು ಇಲ್ಲೇ ಕೊಡ್ತೀನಿ. ಆಯ್ತು, ನಿಮ್ಗೆ ಏನ್ ಸಿಗ್ತದೆ ನೀವು ನೋಡ್ಕೊಡಿ. ನನ್ನ ನೀವು ಕಾನೂನು ಪ್ರಕಾರ 2 ಬಾಕ್ಸ್ ಕೊಡಂತಿದ್ರೆ ಕೊಡ್ರಪ್ಪ ಅಂತ ಕೇಳ್ತೀನಿ. ಇಲ್ಲಪ್ಪ ಕೊಡಲ್ಲ ಅಂತ ಹೇಳಿದ್ರೆ ಆಯ್ತಪ್ಪ, ನಿಮ್ಮಿಂದ ನೀವು ಮಾಡ್ಕೊಡಿ, ನಾನು ಮಾಡ್ತೇನೆ. ಎಷ್ಟೊತ್ತರ?
ಯಾವ ಬಾಕ್ಸ್ ಇಲ್ಲ ಸರ್.
ಏನು ಹಿಂದೂ ಮಹಾಗಣಪತಿಗಳು ಜೊತೆಲಿ ಸಾಕಷ್ಟು ಮಂದಿ ಗಣಪತಿಯ ಭಕ್ತಾದಿಗಳೆಲ್ಲರೂ ಕೂಡ ಇದೊಂದು ಸಂಪ್ರದಾಯ, ಇವತ್ತು ಬಂದಂತ ಸಂಪ್ರದಾಯ ಅಲ್ಲ, ಇದು ಅನಾಥ ಕಾಲದಿಂದ ಬಂದಂತ ಸಂಪ್ರದಾಯದ ಪ್ರಕಾರ ಸಾಕಷ್ಟು ಮಂದಿ ವಿನಾಯಕ ಚೌತಿ ದಿನ ವಿನಾಯಕನ ಇಟ್ಟು ಒಂದೇ ದಿನಕ್ಕೆ ವಿಸರ್ಜನೆಯನ್ನು ಮಾಡ್ತಾರ. ಕೆಲವು ಮಂದಿ 3 ದಿನಕ್ಕೆ, 5 ದಿನಕ್ಕೆ, 6 ದಿನಕ್ಕೆ, 12 ದಿನಕ್ಕೆ, ನಮ್ಮ ಚಿತ್ರದುರ್ಗದಲ್ಲಿ 21 ದಿವಸಕ್ಕೆ ವಿಸರ್ಜನೆಯನ್ನು ಮಾಡ್ತಾರೆ. ಸುಮಾರಾಗಿ ಈ ಕರ್ನಾಟಕ ರಾಜ್ಯದಲ್ಲಿ ಹತ್ತತ್ರ ಒಂದು ತಿಂಗಳ ಕಾಲ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಅಂದ್ರೆ ಆಚರಣೆ ಅಂದ ತಕ್ಷಣ ಇಲ್ಲಿ ಒಂದು ಭಾವನಾತ್ಮಕವಾದಂತಹ ಸಂಬಂಧಗಳಿರುವಂತಹ ಈ ಹಬ್ಬ. ಇವತ್ತು ಈ ಹಬ್ಬ ಏನಿದೆನೋ, ಒಂದು ಕಡೆ ನಾನು ಕೋರ್ಟ್ ಅನ್ನು ಗೌರವಿಸ್ತೀನಿ, ಜೊತೆಲಿ ಕಾನೂನನ್ನು ಕೂಡ ನಾನು ಗೌರವಿಸ್ತೀನಿ. ಅಂದ್ರೆ ಇವತ್ತು ಕಾನೂನು ಏನ್ ಹೇಳ್ತಾ ಇದೆ, ಕಾನೂನು ಪ್ರಕಾರ ನೋಡಿದಂತ ಟೈಮಲ್ಲಿ ಯಾವುದೇ ವಿಚಾರಗಳನ್ನು ಜನರಿಗೆ ತೊಂದರೆ ಆಗ್ಲಾರ್ದಂತೆ, ರೈಟ್ ಲಾಯರ್ ಸಾಹೇಬ್ರೆ, ವೈಲೇಷನ್ ಆಗ್ಲಾರ್ದಂತೆ, ನೀವು ಬ್ರೇಕ್ ಹಾಕಿದಂತೆ ನೀವು ವಿಸರ್ಜನೆಯನ್ನು ಮಾಡ್ರಿ ಅಂತೇಳಿ ಕಾನೂನು ಹೇಳ್ತಾ ಇದೆ. ನಾವು ಕಾನೂನನ್ನು ಯಾವುದೇ ರೀತಿಯಲ್ಲೂ ಕೂಡ ಕಾನೂನನ್ನು ಉಲ್ಲಂಘನೆ ಮಾಡೋದಾಗ್ಲಿ, ಕಾನೂನನ್ನು ತಿರಸ್ಕಾರ ಮಾಡೋದಾಗ್ಲಿ, ಯಾವುದೇ ರೀತಿಯಲ್ಲೂ ಕೂಡ ನಾವು ಕಾನೂನನ್ನು ಕೈಗೆ ತಗೊಳ್ಳುವಂತ ಕೆಲಸ ಮಾಡ್ತಾ ಇಲ್ಲ. ಒಂದು ನಾವು ಬೆಳಿಗ್ಗೆ ಮಾತಾಡಿದಂತ ಟೈಮಲ್ಲಿ ಇದು ನಮ್ಮ ಮೊಣಕಾಲ್ಮೂರದಲ್ಲಿ ಏನು ಇವತ್ತು ವಿಸರ್ಜನೆ ಮಾಡಂತ ಕಾರ್ಯಕ್ರಮದಲ್ಲಿ ಅನೇಕ ಮಂದಿ ಪಟ್ಟಣ ಪಂಚಾಯತಿ ಸದಸ್ಯರು, ನಮ್ಮ ಊರಿನ ಗೌಡ್ರು, ನಂತರ ನಮ್ಮ ನಗರ ಎಷ್ಟು ವರ್ಷಗಳಿಂದ 58 ವರ್ಷಗಳ ಕಾಲ ಮಾಡ್ಕೊಂಡ್ ಬಂದಾರ. 58 ವರ್ಷಗಳ ಕಾಲ ಇಷ್ಟು ದಿನ ಆಯ್ತು. 58 ವರ್ಷಗಳಲ್ಲಿ ಒಂದು ಸಣ್ಣ ಘಟನೆ ಕೂಡ ಆಗ್ಲಿಲ್ಲ 58 ವರ್ಷದಲ್ಲಿ. ಇವತ್ತು 58 ವರ್ಷದಲ್ಲಿ ಆಗ್ಲಾರ್ದಂತ ಘಟನೆ ಇವತ್ತು ಏಕಾಏಕಿ ಒಂದು ವಿಸರ್ಜನೆ ಮಾಡಕ ಇವತ್ತು ಪೊಲೀಸರು ಜೊತೆಲಿ ಅಧಿಕಾರಿಗಳು ಮಾಡಿಕೊಡಕ ಅವಕಾಶ ಮಾಡಿಕೊಡ್ತಾ ಇಲ್ಲ. ನಾನ್ ಕೇಳಿರೋದಂತದೇನು ನೋಡಪ್ಪ, ಎಲ್ಲರಿಗೇನು ಅವಕಾಶ ಕೊಟ್ಟಿರೋ, ಇವತ್ತು ಎರಡು ಡಬ್ಬಿಗೆ ನೀವು ಏನು ಅವಕಾಶನ ಮಾಡಿಕೊಟ್ಟಿರೋ ಆ ಎರಡು ಡಬ್ಬಿಯಲ್ಲೇ ಮುಂದುವರಿಸಿರಿ ಅಂದ್ರೆ ಇಲ್ಲ ನಾವು ಮಾಡೋದೇ ಮಾಡಿಸೋದೇ ಇಲ್ಲ ಅಂತೇಳಿ ಹಠ ಬಿದ್ದಂತ ಟೈಮಲ್ಲಿ ನಾವೆಲ್ಲ ಇವತ್ತು ಮೊಣಕಾಲ್ಮೂರು ದಿನ ಎಲ್ಲ ಹಿರಿಯರು, ಅಣ್ಣ ತಮ್ಮಂದರು, ಹಿಂದೂ ಭಾವನೆಗಳಿಗೆ ಧಕ್ಕೆಯಾದಂತ ಎಲ್ಲ ಹಿಂದೂ ಪರ ಕಾರ್ಯಕರ್ತರು, ವಿನಾಯಕ ಭಕ್ತಾದಿಗಳು ಎಲ್ಲರೂ ಕೂಡ ಸೇರಿ ಇವತ್ತು ಒಂದು ಮೊದಲನೇದಾಗಿ 58 ವರ್ಷಗಳ ಕಾಲ ನಮ್ಮ ಕಡೆ ಯಾವುದೇ ರೀತಿಯಲ್ಲಿ ಕೋಮುಗಲಭೆ ಆಗ್ಲಿಲ್ಲ, ಯಾವುದೇ ರೀತಿಯಲ್ಲಿ ತೊಂದರೆಗಳಾಗ್ಲಿಲ್ಲ, ಯಾವುದೊಂದು ಆಗ್ಲಿಲ್ಲ. ಇವತ್ತು ನಾನಿದ್ದಂತ ಟೈಮಲ್ಲಿ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಅಲ್ಲದಂತ ಕೂಡ ಕಾರ್ಯಕ್ರಮಗಳು ನಡೆದಿದ್ದಾವ. ಇವತ್ತು ಬೇಗ ಇವತ್ತು ಸುಮಾರಾಗಿ ಇವತ್ತು ಸುಮ್ಮನೆ ಏಕಾಏಕಿಯಾಗಿ ವಿಸರ್ಜನೆ ಮಾಡಕ್ಕೆ ಕೊಡಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ನಾವೇನು ಕಾನೂನನ್ನು ಯಾವುದೇ ರೀತಿಯಲ್ಲಿ ಕೂಡ ನಾವು ಕೈ ತಗೊಳಕ್ ಹೋಗಲ್ಲ, ಕಾನೂನು ಪ್ರಕಾರ ಎಲ್ಲವನ್ನು ಕೂಡ ಕೆಲಸ ಮಾಡ್ತೀವಿ. ದಯವಿಟ್ಟು ನನಗೆ ವಿಸರ್ಜನೆ ಮಾಡಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿ. ನಾನು ಕೇಳಿರೋದಿಷ್ಟೇ, ನೀನು ವಿಸರ್ಜನೆ ಮಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ, ಇಲ್ಲ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂದ್ರೆ ಅದು ಒಪ್ಪಂತ ಪ್ರಶ್ನೆ ಏನಿಲ್ಲ. ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದೀವಿ. ಆದಷ್ಟು ಇವತ್ತು ಗ್ರಹಣ ಇರೋ ಕಾರಣ ಇವತ್ತು ಮಧ್ಯಾಹ್ನನೇ ಮಾಡಬೇಕಾಗಿತ್ತು.
ಜಲ್ದಿ ಮಾಡ್ಬೇಕಂತ ನಾವು ಆಯ್ತು. ಇವ್ರು
ಅವರು ಇವತ್ತು ಮತ್ತೆ ಮುಂದೆ ಏನ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ನಾವು ರಾತ್ರಿ ಒಳಗಡೆನೆ ಅದು ಸಮಯ ಗ್ರಹಣದ ಪ್ರಕಾರ ನಾವು ಆ ಸಮಯದ ಒಳಗಡೆ ನಾವು ವಿಸರ್ಜನೆ ಮಾಡಬೇಕಾಗುತ್ತೆ.
ಇಲ್ದಿದ್ರೆ ಅದು ಹಂಗೆ ಇರುತ್ತೆ ಸರ್.
ಆಕಸ್ಮಿಕವಾಗಿ ವಿಸರ್ಜನೆ ಮಾಡಾಕ ಅವ್ರು ಕೊಡಕ ಇಲ್ಲ ಅಂತ ಹೇಳಿದ್ರೆ ಎಷ್ಟು ದಿನ.
ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಭಾವನೆಯನ್ನ ಧಕ್ಕೆ ಮಾಡ್ತಿರುವಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ. ಹಿಂದೂಗಳ ಭಾವನೆಗೆ ಬೆಲೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಭಾವನೆಗೆ ಬೆಲೆ ಕೊಡದ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ದುಷ್ಟ ಸರ್ಕಾರಕ್ಕೆ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ದುಷ್ಟ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ ಜೈ.